ನಮಸ್ಕಾರ ಎಲ್ಲರಿಗೂ, Savi Sourabha ಅಡುಗೆ ಮನೆಗೆ ನಲ್ಮೆಯ ಸ್ವಾಗತ. ಯೂಟ್ಯೂಬ್ ಬ್ಲಾಗರ್ಸ್ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಆಸೆ ಎಲ್ಲ ಈಡೇರಲಿ. ಹಾಗೆ ನೋಡುವ ವೀಕ್ಷಕರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ನಾನು ಸೌಭಾಗ್ಯ. ಇಂದಿನ ಅಡುಗೆ ಸಿಹಿ ಪೊಂಗಲ್, ಖಾರ ಪೊಂಗಲ್. ನೋಡಿ, ಒಂದು ಬಟ್ಲು ರೈಸ್ ತಗೊಂಡಿದ್ದೀನಿ, ಒಂದು ಬಟ್ಲು ಹೆಸರು ಬೇಳೆ ತಗೊಂಡಿದ್ದೀನಿ, ಮತ್ತು ಒಂದು ಬಟ್ಲು ಕೊಬ್ಬರಿ, ದ್ರಾಕ್ಷಿ, ನಾಲ್ಕು ಏಲಕ್ಕಿ, ಎರಡು ಲವಂಗ ಮತ್ತು ಗೋಡಂಬಿ ತಗೊಂಡಿದ್ದೀನಿ. ಎರಡು ಬಟ್ಲು ಬೆಲ್ಲ ತಗೊಂಡಿದ್ದೀನಿ. ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡುವ ವಿಧಾನನ ನಿಮ್ಗೆ ಇವಾಗ ತೋರಿಸ್ತೀನಿ. ನೋಡಿ, ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ ಹೆಸರುಬೇಳೆ ಮತ್ತು ಅಕ್ಕಿ. ಈಗ ಒಂದು ತೊಳೆದುಬಿಟ್ಟು ಒಂದು ಆರು ಕಪ್ ನೀರು ಹಾಕಿ ಸ್ಟವ್ ಮೇಲೆ ಇಡ್ತೀನಿ, ತೋರಿಸ್ತೀನಿ ನಿಮಗೀಗ. ಸ್ಟವ್ ಆನ್ ಮಾಡ್ತಾಯಿದ್ದೀನಿ ನೋಡಿ, ಕುಕ್ಕರ್ ಇಡ್ತಾ ಇದ್ದೀನಿ. ಆರು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಗೀ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ. ಈಗ ಲಿಡ್ ಕ್ಲೋಸ್ ಮಾಡ್ತೀನಿ, ವಿಷಲ್ ಬಂದಾಗ ತೋರಿಸ್ತೀನಿ. ಕುಕ್ಕರ್ ಕ್ಲೋಸ್ ಮಾಡಿದ್ದೀನಿ, ಲಿಡ್ ಹಾಕ್ತಾಯಿದ್ದೀನಿ. ಮೂರು ವಿಷಲ್ ಬಂದಮೇಲೆ ಆಫ್ ಮಾಡಿ ನಿಮಗೆ ತೋರಿಸ್ತೀನಿ, ಮಾಡೋ ವಿಧಾನ ತೋರಿಸ್ತೀನಿ. ಮೂರು ವಿಷಲ್ ಕೂಗಾಗಿದೆ. ನೆಕ್ಸ್ಟು ಮಾಡುವ ವಿಧಾನನ ನಾನು ತೋರಿಸ್ತೀನಿ. ರೈಸ್ ಎಲ್ಲ ಆಗಿದೆ ನೋಡಿ, ತೆಗಿತಾ ಇದ್ದೀನಿ, ಲಿಡ್ ತೆಗಿತಾ ಇದ್ದೀನಿ ನೋಡಿ, ಎಲ್ಲ ಬೆಂದಿದೆ. ನೋಡಿ, ಸ್ಟವ್ ಹಚ್ತಾ ಇದ್ದೀನಿ, ಸ್ಟವ್ ಆನ್ ಮಾಡ್ತಾ ಇದ್ದೀನಿ, ಬಾಣಲೆ ಇಡ್ತಾ ಇದ್ದೀನಿ. ಎರಡು ಕಪ್ ಬೆಲ್ಲ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬೇಕು, ಅದಕ್ಕೆ ವಾಟ್ರ್ ಹಾಕಬೇಕು. ಸ್ವಲ್ಪ ಒಂದೆಳೆ ಥರ ಪಾಕ ಬರಬೇಕು.
ನೋಡಿ ಬರ್ತಾ ಇದೆ. ಸ್ವಲ್ಪ ಬ್ರೌನ್ ಆದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ರೈಸ್ ಹಾಕ್ತೀನಿ ಇವಾಗ. ರೈಸ್ ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ ಹಾಕ್ತಾಯಿದ್ದೀನಿ, ರೈಸ್ ಹಾಕ್ತಾಯಿದ್ದೀನಿ ಪೊಂಗಲ್ಗೆ. ಇದಕ್ಕರ್ಧ ಮತ್ತು ಖಾರ ಪೊಂಗಲ್ಗೆ ಒಂದರ್ಧ. ನೋಡಿ ತಿರುಗಿಸ್ತಾ ಇದ್ದೀನಿ. ರೈಸ್ ಎಲ್ಲ ಅಬ್ಸರ್ವ್ ಆಗ್ತಾ ಇದೆ ಇದು ಬೆಲ್ಲದ ನೀರನ್ನೆಲ್ಲ. ನೀವು ಒಂದು ಸಾರಿ ಮಾಡಿ ಈ ಥರ, ತುಂಬ ಚೆನ್ನಾಗಿರುತ್ತೆ. ಬೆಲ್ಲನ ತುಂಬ ಹಸಿ ಥರ ಅನ್ನೋದು ಸ್ವಲ್ಪ ಪಾಕ ಬರಬೇಕು. ಸ್ವಲ್ಪ ಪಾಕ ಬಂದರೆ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಥರ ಇರುತ್ತೆ, ಎಳ್ಕೊಳ್ಳುತ್ತೆ ಎಲ್ಲ. ನೋಡಿ ಎಲ್ಲ ಎಳ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಇಟ್ಬಿಟ್ಟು ತುಪ್ಪದಲ್ಲಿ ಒಗ್ಗರಣೆ ಹಾಕಿದಾಗ ತೋರಿಸ್ತೀನಿ ನಿಮಗೆ. ನೋಡಿ ಈ ಅದಕ್ಕೆ ಬರಬೇಕು. ಆಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಈ ಹದದಲ್ಲಿ ಇರಲಿ, ತುಂಬ ಗಟ್ಟಿನೂ ಇರೋದಿಲ್ಲ, ತುಂಬ ತೆಳುನೂ ಇರೋಲ್ಲ, ನೀಟಾಗಿರುತ್ತೆ. ಈಗ ಒಗ್ಗರಣೆ ಮಾಡ್ತೀನಿ, ತೋರಿಸ್ತೀನಿ ಇವಾಗ. ನೋಡಿ ಒಗ್ಗರಣೆ ಮಾಡ್ತೀನಿ, ತುಪ್ಪದಲ್ಲಿ ಒಗ್ಗರಣೆ ಮಾಡ್ತೀನಿ. ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಾ ತುಪ್ಪ ಮಾಡಿರೋದು. ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಏನು ಮಾಡಿದ್ರು ದೇವ್ರ ದೀಪಕ್ಕೆ ಹಾಕೋಗಿದ್ರೆ ನೀವು ಅವಾಗ ಯಾವ ಥಿಂಗ್ಸೂ ಹಾಕಬೇಡಿ, ಇಂಗ್ರೀಡಿಯೆಂಟ್ಸ್ನೇನು ಹಾಕಬೇಡಿ, ಬರೀ ಪ್ಲೈನಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಅವಾಗ ದೇವ್ರಿಗಾಗೋದು. ಇದೆಲ್ಲ ಎಲ್ಲ ಫುಡ್ಗಾಗುತ್ತೆ ಅಷ್ಟೇ. ನೋಡಿ ಇವಾಗ ನಾಲ್ಕು ಲವಂಗ ಹಾಕ್ತಾಯಿದ್ದೀನಿ, ಮತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಅದಕ್ಕೂ ತೊಗೋಬೇಕು ಖಾರದ್ದು ಪೊಂಗಲ್ಗೆ, ಹಾಗಾಗಿ ಅದು ತಗೊಂಡು ನಾನು ದ್ರಾಕ್ಷಿ ಹಾಕ್ತೀನಿ. ನೋಡಿ ಗೋಡಂಬಿ ಬ್ರೌನ್ ಆಗ್ತಾ ಇದೆ. ತುಂಬ ಕಪ್ಪಾಗಬಾರ್ದು, ಬ್ರೌನ್ ಆಗಿರಬೇಕು. ಅವಾಗ ಬಟ್ಲಿಗೆ ತೊಗೊಂಡ್ಬಿಟ್ಟು ಆಮೇಲೆ ದ್ರಾಕ್ಷಿ ಹಾಕ್ತೀನಿ. ನೋಡಿ ಗೋಡಂಬಿ ಬ್ರೌನ್ ಆಗಿದೆ, ತೆಗೆದಿಟ್ಕೊಂಡಿದ್ದೀನಿ. ಈಗ ದ್ರಾಕ್ಷಿ ಹಾಕ್ತೀನಿ. ದ್ರಾಕ್ಷಿ ಎಲ್ಲ ಇದಾಗ್ತಾ ಇದೆ, ಅದೇ ಹೀಟಲ್ಲಿ ಆಗ್ತಾ ಇದೆ. ಸ್ಟವ್ ಆನ್ ಮಾಡ್ಕೊಂಡಿಲ್ಲ ನಾನು, ಸೀದೋಗ್ಬಿಡುತ್ತೆ ಅಂತೇಳಿ. ನೋಡಿ ಆಗ್ತಾ ಇದೆ. ಪೊಂಗಲ್ಲು ಇಡ್ತಾ ಇದ್ದೀನಿ ಸ್ಟವ್ ಮೇಲೆ. ಇಟ್ಬಿಟ್ಟು ದ್ರಾಕ್ಷಿ ದ್ರಾಕ್ಷಿ ಎಲ್ಲ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಹಾಕ್ತಾ ಇದ್ದೀನಿ.
ನೋಡಿ ಯಾವ ರೀತಿ ಕಾಣ್ತಾ ಇದೆ. ನೀವು ಒಮ್ಮೆ ಮಾಡಿ ಇದೇ ಥರ. ಎಲ್ಲರೂ ಮಾಡ್ತಾ ಇರ್ತಾರೆ ಇವಾಗ ಪೊಂಗಲ್ ಅಂತೇಳಿ, ಪೊಂಗಲ್ ಹಬ್ಬ ಅಲ್ವಾ, ಹಾಗಾಗಿ ನೋಡಿ ಈ ಹದದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಸೆಟ್ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಏನು ಮಾಡ್ತೀನಿ, ಈ ಹಂತದಲ್ಲಿ ಇದು ಏಲಕ್ಕಿ ಹಾಕ್ತೀನಿ. ಏಲಕ್ಕಿ ಹಾಕ್ಬಿಟ್ಟು ಮುಚ್ಚಿದ್ರೆ ಸರಿ ಹೋಗುತ್ತೆ. ಅವಾಗ ರೆಡಿ ಆಯಿತು ಸಿಹಿ ಪೊಂಗಲ್ಲು. ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ ನೋಡಿ, ಸಾಕು. ರೆಡಿ ಆಯಿತು ಪೊಂಗಲ್, ರೆಡಿ ಆಯಿತು. ಖಾರ ಪೊಂಗಲ್ ಮಾಡಿ ತೋರಿಸ್ತೀನಿ ನಿಮಗೆ. ಖಾರ ಪೊಂಗಲ್ಗೆ ಇಷ್ಟನ್ನು ಕೂಡ ಒಗ್ಗರಣೆ ಮಾಡ್ಕೋಬೇಕು ತುಪ್ಪದಲ್ಲಿ. ಪೆಪ್ಪರು ಅರ್ಧ ಅರ್ಧ ಕುಟ್ಕೊಂಡಿರೋದು, ಮೆಣಸಿಕಾಯಿ ಎರಡು ಸೀಳ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ. ಸ್ಟವ್ ಹಚ್ತಾ ಇದ್ದೀನಿ ಖಾರ ಪೊಂಗಲ್ಗೆ ಒಗ್ಗರಣೆ ಮಾಡೋದಕ್ಕೆ. ನೋಡಿ ಇಟ್ಟಿದ್ದೀನಿ. ಗೀ ಹಾಕ್ಕೊಳ್ತೀನಿ. ಗೀ ಹಾಕ್ಕೊಳ್ತಾ ಇದ್ದೀನಿ, ಮೂರು ಸ್ಪೂನ್ ಹಾಕ್ತಾ ಇದ್ದೀನಿ. ನೋಡಿ ಜೀರಿಗೆ ಹಾಕ್ತಾ ಇದ್ದೀನಿ, ಕರಿಬೇವು ಹಾಕ್ತಾ ಇದ್ದೀನಿ, ಗ್ರೀನ್ ಚಿಲ್ಲೀಸ್ ಹಾಕ್ತಾ ಇದ್ದೀನಿ, ಪೆಪ್ಪರ್ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ತಾ, ಸ್ವಲ್ಪನೇ ಹಿಂಗು. ರೈಸ್ ಹಾಕ್ತಾ ಇದ್ದೀನಿ ನೋಡಿ. ನೋಡಿ ಖಾರ ಪೊಂಗಲ್ ರೆಡಿಯಾಗಿದೆ. ಈಗ ಗೋಡಂಬಿ ಇತ್ತಲ್ಲ ಸ್ವಲ್ಪ ಇಟ್ಕೊಂಡಿದ್ದು, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ.
ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ ಈಗ. ಆಗಲೇ ಹಾಕಿರಲಿಲ್ಲ, ಸ್ವೀಟ್ ಪೊಂಗಲ್ಗೆ ತೊಗೋಬೇಕಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಳ್ಳಿ. ಈಗ ನೋಡಿ ಹೇಗಾಗಿದೆ ಅಂತೇಳಿ. ಇದೇ ನಾವು ಮಾಡೋದು ಖಾರ ಪೊಂಗಲ್ಲು. ನೀವು ಒಮ್ಮೆ ಮಾಡಿ ನೋಡಿ. ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.